ಹಾಯ್ ಹಲೋ ನಮಸ್ಕಾರ ಕೊಟ್ಟೂರು, ಎಲ್ರು ಹೇಗಿದ್ರ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ರ ಅನ್ಕೊಂಡಿರ್ತೇನೆ. ಅಂಡ್ ಇವತ್ತಿನ ವಿಶೇಷತೆ ನೋಡ್ತಿರ್ಬೋದು, ಕರ್ನಾಟಕದ ಫೇಮಸ್ ರಥೋತ್ಸವ ಶ್ರೀ ಕೊಟ್ಟೂರು ರಥೋತ್ಸವಕ್ಕೆ ಬಂದಿದ್ವಿ. And one of the famous festival in Karnataka. ಸಾಕಷ್ಟು ಕಡೆಯಿಂದ ಪಾದಯಾತ್ರೆ ಬರ್ತಾರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಪಾದಯಾತ್ರೆ ಅಂದ್ರೆ ನಡ್ಕೊಂಡ್ ನಡ್ಕೊಂಡ್ ಬರ್ತಾರೆ ಈ ದೇವರ ಒಂದು ಆಶೀರ್ವಾದ ಪಡಿಲಿಕ್ಕೆ. ನೋಡ್ತಿರ್ಬೋದು ಹಿಂದ್ಗಡೆನೆ ತೇರಿದೆ. ಆ ದೇವರ ಆಶೀರ್ವಾದ ಕೂಡ ನಾನು ಸ್ವಲ್ಪ ಚೆನ್ನಾಗಿದ್ದೀನಿ ಅಂಡ್ ನೀವು ಕೂಡ ಚೆನ್ನಾಗಿರಿ. ಇನ್ನೇನು ರಥೋತ್ಸವಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ, ಎಲ್ರು ಆ ಕ್ಷಣಕ್ಕೆ ಕಾಯ್ತಾ ಇದಾರೆ. ಬನ್ನಿ ನೋಡೋಣ. ಸಾಕಷ್ಟು ಜನ, ಲಕ್ಷ ಲಕ್ಷ ಜನ ಈ ಒಂದು ರಥೋತ್ಸವಕ್ಕಾಗಿ ಕಾಯ್ತಾ ಇದ್ದಾರೆ. ಶ್ರೀ ಕೊಟ್ಟೂರೇಶ್ವರ ರಥೋತ್ಸವ ನೋಡಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಸಾಕಷ್ಟು ಜನ ಪಾದಯಾತ್ರೆ ಮಾಡ್ಕೊಂಡು ಲಕ್ಷಾಂತರ ಜನ ಬರ್ತಾರೆ. ಅದು ಒಂದು ವಿಶೇಷತೆ. ಆದ್ರೆ ಅಷ್ಟೊಂದು ಭಕ್ತಾದಿಗಳು ಕೂಡ ಅಲ್ಲಲ್ಲಿ ಪ್ರಸಾದ ಹಾಕಿರ್ತಾರೆ ಭಕ್ತಾದಿಗಳು, ಅದು ಕೂಡ ಒಂದು ವಿಶೇಷತೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಫೇಮಸ್ ಆಗಿರ್ತಕ್ಕಂಥ ರಥೋತ್ಸವ ಅಂದ್ರೆ ಅದು ಶ್ರೀ ಕೊಟ್ಟೂರೇಶ್ವರ ರಥೋತ್ಸವ. ನೋಡ್ತಿರ್ಬೋದು ಈಗ ವಿಜೃಂಭಣೆಯಿಂದ ಸಾಗ್ತಾ ಇದೆ ನೋಡಿ ಹಿಂದ್ಗಡೆ ಎಲ್ಲ. ತಳ್ರಿ ತಳ್ರಿ ತಳ್ರಿ.
ನೋಡ್ತಾ ಇದ್ರಲ್ಲ, ಎಷ್ಟೊಂದು ವಿಜೃಂಭಣೆಯಾಗಿ ದೇವರನ್ನ ರಥೋತ್ಸವಕ್ಕೆ ಬರ ಮಾಡ್ಕೊಳ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ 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 ಪ್ರೌಡ್ ಫೀಲ್ ಆಗ್ತಾ ಇದೆ ಇಷ್ಟೊಂದು ಕ್ರೌಡ್ ನೋಡಿ. ಅಷ್ಟೊಂದು ಅಪಾರವಾದ ನಂಬಿಕೆ ಶ್ರೀ ಕೊಟ್ಟೂರೇಶ್ವರನ ಮೇಲೆ. ಹರ ಹರ ಮಹಾದೇವ, ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ.
ಸ್ವಾಮಿ ಶರಣಮಯ್ಯಪ್ಪ ಕೊಟ್ಟೂರೇಶ್ವರ.
ಮೂವ್ ಆಯ್ತಾ?
ನಮ್ಮ ಮೂವಿಲ್ಲ, ಮೂವಾದ್ರೆ ನೀರು ಜನ ನಿಂತ್ಕೊಂಡು.
ಹರ ಹರ ಮಹಾದೇವ. ನೋಡಿರಲ್ವಾ ಕೊಟ್ಟೂರು ರಥೋತ್ಸವ, ಇಷ್ಟೊತ್ತರೆಗೂ ಕಾದು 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 ಸಾಕಾಗ್ಬಿಡ್ತು. ಆದ್ರೆ ದೇವರು ಹೇಳ್ತಾನೆ ಕಾಯ್ದೆ ಏನು ಸಿಗಲ್ಲ ಅಂತ. ಸೊ ಇಷ್ಟೊತ್ತರೆಗೂ ಕಾದು ದೇವರ ದರ್ಶನ ಪಡ್ಕೊಂಡು ರಥೋತ್ಸವ ಒಂದು ನಾಲ್ಕೈದು ಹೆಜ್ಜೆ ಮುಂದೆ ಹೋಗುತ್ತೆ, ಆಟೋಮೆಟಿಕ್ಕಾಗಿ ಅದೇ ಹೋಗುತ್ತೆ. ಅದು ಒಂದು ಪವಾಡ ಕೊಟ್ಟೂರೇಶ್ವರದ್ದು. ನೋಡಿ, ಲಕ್ಷಾಂತರ ಜನ ಬರ್ತಾನೆ ಇದ್ದಾರೆ. ಇವಾಗೆಲ್ಲ ಬಸ್ ಕಡೆ ಹೋಗ್ತಾ ಇದ್ದಾರೆ. ನಾನು ಬೈಕ್ ತೊಗೊಂಬಂದಿನಿ, ಬೈಕಲ್ಲಿ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.